Hey guys, welcome back to new vlog.
ಇವತ್ತು ರವಿಗೆ ವಾಯ್ಸ್ ಕಡಿಮೆ ಆಗ್ಬಿಟ್ಟೈತಿ.
ಅದೇನಪ್ಪ ಗೊತ್ತಿಲ್ಲ ಗುರು, ಇವತ್ತು ಅದೇನೋ ಗೊತ್ತಿಲ್ಲ, ನಿನ್ನೆ ಮಲ್ಕೋಬೇಕಿದ್ರೆ ಸ್ವಲ್ಪ ಜ್ವರ ಬಂದಂಗೆ ಫೀಲು. ನಿನ್ನೆ ರಾತ್ರಿ ಎಲ್ಲ ನಾನು ನಿದ್ದೆನೇ ಮಾಡಿಲ್ಲ 2 ಗಂಟೆವರೆಗೂ. ಫುಲ್ಲು ಒಂಥರ ಜ್ವರ ಜ್ವರ, ಮೈ ಕೈ ನೋವು, ಒದ್ದಾಡ್ತಿದ್ದೀನಿ. ಸೊ ಆಮೇಲೆ ಹಂಗೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ ಆಮೇಲೆ ಹೆಂಗೋ. ಸೊ ಇವಾಗ ಇದ್ದಿದ್ದೀನ, ಇವಾಗ ಸ್ವಲ್ಪ ಸುಸ್ತೈತೆ, ಸ್ವಲ್ಪ ಜ್ವರನೂ ಐತೆ.
ಕಾಫಿ ಏನಾರ ಕುಡಿತೀಯಾ? ಚೂರು ಮಾಡ್ಲ ಲೈಟಾಗಿ?
ತಿಂಡಿ ತಿಂತಿದ್ದೀನಿ ಗೈಸ್. ಎಷ್ಟೋ ದಿನ ಆದಮೇಲೆ ಕಾಫಿ ಕುಡಿತಿರೋದು ಗೊತ್ತಾ? ಎಷ್ಟೋ ದಿನ ಆಯಿತು, ಒಂದು 2 ವಾರ 3 ವಾರ ಆಯಿತು ಕಾಫಿ ಕುಡ್ದು. ನನ್ನ ಮಗಂದು ಈ ಜ್ವರ ಏನಾದ್ರು ಬಂದ್ಬಿಟ್ರೆ ಎನರ್ಜಿನೇ ಇರಲ್ಲ ಗುರು. ಬಾರ ಇಲ್ಲಿ ಮುಖ ತೋರ್ಸು ಗೈಸ್. ಇವತ್ತು ಎಲ್ರದು ಇಂಟ್ರೊಡ್ಯೂಸ್ ಮಾಡಲ್ಲ, ಮುಖಗಳು ತೋರಿಸ್ತೀನಿ.
ಮೂರ್ ಜನ ಅವ್ರ. ಏನಾಯ್ತಾ? ಏನ್ ಸೋ ನಮ್ಮ First copy, second copy, original.
ಲೋಕಲ್ಲು ಎಲ್ಲ ಸಿಗುತ್ತಾ? ಈ ಸೆಡೆ ನೋಡಿ, ಈ ಸೆಡೆ ನೋಡಿ. ಯಾರೋ PM ಅನ್ನೋರು ಬರೀ ಭವನ್ ಸಾತ್ವಿಕ್ ಭವನ್ ಸಾತ್ವಿಕ್ ಅಂತಾನೆ ಕಮೆಂಟ್ ಜಾಸ್ತಿ.
ಕರೆಕ್ಟಾಗಿ ನಿಂತ್ಕೋ. ಸಾಧು ಬಿಡು, ಭವನ್ ಹಾರ್ಟು.
ಭವನ್ ಆಟ ಆದ್ರೆ ಅದು ಹುಡುಗ ಕಣ, ವರಿ ಮಾಡ್ಬೇಡ.
ಭವನ್ ಹಾರ್ಟ್. ಮಾತ ಹೇಳ, ಹೇಳ್ಸ ಕೇಳ, ಹೇಳ ಆಯ್ತಾ?
ಏನಂತ? ಏ ಬಟ್ ಆಕ್ಚುಲಿ ನಮ್ಮ Bhavan already committed.
Committed with myself.
ನಾವು ನಿನ್ ತಮ್ಮನ ಜೊತೆ ತಾನೆ ನೀನ್ ಕಮಿಟ್ ಆಗಿರೋದು.
ಇಲ್ಲಿ ತಮ್ಮ ತಮ್ಮ ಅಂದ್ರೆ ಅರ್ಥ ಮಾಡ್ಕೋ.
ಐ ಬಿಡ್ಲಾ. ಗೈಸ್, ಆಕ್ಚುಲಿ ಬೆಳಗ್ಗೆನೆ ಕ್ಲಾಸಿಗೆ ಬಂದಿದ್ದೆ, ಇವಾಗ ಬ್ರೇಕ್ ಒಂದ್ ಅರ್ಧ ಗಂಟೆ ಬ್ರೇಕ್ ಕೊಟ್ಟಿದ್ರು.
ಆಯ್ತು ಬಾ, ಹಟ್ಟಿ ಕಾಫಿ ಹೋಗೋಣ.
ಎಲ್ಲಿ ಅಲ್ಲಿಗ 25 ರೂಪಾಯಿ ಕಾಫಿ ಕಣ.
ಹಾ, ನಾನೇ ಮಾಡ್ಕೊಡ್ತೀನಿ ಅಂತೀಯ?
ನಮ್ ರಾಘು ಮನೆಗೆ ಹೋದ್ರೆ ಎಷ್ಟು ಕುಡಿಬೋದು ಗೈಸ್.
ಸುಮ್ಮನೆ. 25 ರೂಪಾಯಿ
ಆಯ್ತಾ, ಒಂದ್ ಅರ್ಧ ಗಂಟೆ ಬ್ರೇಕ್ ಇತ್ತು. ಈಗ ಎಲ್ರು ಹಿಂಗೆ ನಿಂತ್ಕೊಂಡು ಇಲ್ಲಿ ಮಾತಾಡ್ತಿದ್ವಿ. ಸ್ವಲ್ಪ ಹೊತ್ತು ಹಂಗೆ ವ್ಲಾಗ್ ಮಾಡೋಣ ಅನ್ಕಂಡೆ.
ಫಿಲಮ್ ಹಿಡ್ಕೊಂಡಿದೀನಿ ನಾನು.
ಅಲ್ಲ, ಕ್ಲಾಸಲ್ಲೂ ತೆಗಿತಿದ್ಯಾ? ಪರ್ಮಿಷನ್ ಇದೆಯಾ?
ಇದು ಕ್ಲಾಸ್ ಅಲ್ವಲ್ಲ?
27th ಮೂವಿಗೆ ಹೋಗೋಣ, ಮಧ್ಯಾಹ್ನ ಶೋ ಹೋಗೋಣ.
ಯಾವ್ದು ಯಾವ ಫಿಲಮು?
ದೇವರ.
ದೇವರ. ಯಾವತ್ರಲ್ಲಿ? 28 ಕಾಲ, 27ಕ್ಕ ಗುರುವಾರ.
27, ಶುಕ್ರವಾರ, ಗುರುವಾರ,
ಗುರುವಾರ ಇವತ್ತು 24.
ಫೇರ್ ಅಂಡ್ ಲವ್ಲಿ ಹಚ್ಚಿರೋ ನೀ ತೆಗಿಯೋ.
ಶುಕ್ರವಾರ ಕಣ, ಶುಕ್ರವಾರ ಮಧ್ಯಾಹ್ನ.
ಶುಕ್ರವಾರ ಮಧ್ಯಾಹ್ನ ಗೈಸ್, ಶುಕ್ರವಾರ ಮಧ್ಯಾಹ್ನ ಇದೀಗ ಹೋಗೋಣ ದೇವರ.
ಎಲ್ಲಿಗೆ?
ಅದು
ಇಂಜಿನಿಯರಿಂಗ್ ಕಾಲೇಜ್ ಅಲ್ಲ, ಇಂಜಿನಿಯರಿಂಗ್ ಅಂದ್ಬಿಟ್ಟು ಜೋಶಲ್ಲಿ ಇರ್ತಾರೆ ಹುಡುಗರು. ಈಗ ನಮ್ ರಾಘು ನೋಡಿ ಇಲ್ಲಿ ಆಗುತ್ತೆ ನಿಂತಿರೋದು ಇಲ್ಲಿ. ಹೇಳ ರಾಘು.
ಇವನ್ ಸೇರ್ಕಣ ಜೂನಿಯರ್ಸ್.
ಅಲ್ಲ, ಜೂನಿಯರ್ ನೋಡಕ್ ನಿಂತ್ಕೊಂಡಿರೋದು. ನಿನ್ನೇನು ಅಡ್ಮಿಷನ್ ಆಗವ್ರೆ, ಅದಕ್ಕೆ ನೋಡಿ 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 ಫುಲ್ ಡಿಸಿಪ್ಲಿನ್ ಆಗಿ ನಿಂತವನೆ.
ಡಿಸಿಪ್ಲಿನ್ ಅವರು ಒಂದ್ಸಲ ಹೇಳ್ ಕೇಳಿದ ತಕ್ಷಣ ಬಂದೇ
ರಾಘು ಆ ಕಡೆ ಚೆನ್ನಾಗಿರೋ ಬರ್ತಾವ್ರೆ ನೋಡ್ಬಿಡ. ಹಾ ನೋಡಿ, ಹಂಗಂತ ತಕ್ಷಣ ನೋಡ್ದ. ಐ ಸುಮ್ನಿರ್ಲ. ಗೈಸ್, ಮಳೆ ಬರ್ತೈತೆ ಗುರು. ಈಗ ಕ್ಲಾಸ್ ಎಲ್ಲ ಮುಗೀತು, ಈಗ ಮನೆಗೆ ಹೋಗೋಣ ಅಂದ್ರೆ ನನ್ನ ಮಗಂದಿಗೆ ಮಳೆ ಬೇರೆ ಬರ್ತೈತೆ. ಲೋ, ನಾನು ಇಷ್ಟೊತ್ತಿಗೆ ಹೋಗ್ತಿದ್ದೆ ಗಾಡಿ ಎತ್ಕೊಂಡು, ಮಳೆಯಲ್ಲೇ ನಿನ್ಕೊಂಡು ಹೋದ್ರೆ ಏನ್ ಮಾಡೋದು? ಹುಷಾರ್ ಬೇರೆ ಇಲ್ಲ. ಹಾ ಮಲ್ಲಾಗ್ರ ಅಂತಾನಲ್ಲ.
ಆಕಾಶ್ ಕುಮಾರ್ ಅಂತ ಹೇಳಿದ್ದು.
ಲೋ ಹರ್ಷಿಲು, ಇದು ನಿನ್ನೆ ನಿನ್ ಫೋನಲ್ಲಿ ರೆಕಾರ್ಡ್ ಮಾಡಿದ್ನಲ್ಲ, ಅದ್ ಬಂದೇ ಇಲ್ಲ ಕಣ. ಏರ್ ಡ್ರಾಪ್ ಮಾಡಿದ್ರು ಕೊಡಿಲ್ಲ, ಮಾಡ್ಕೊಳ್ಳೋಣ.
ಗೈಸ್ ಬನ್ನಿ ಈಗ ಏರ್ ಡ್ರಾಪ್ ಮಾಡೋಣ. ಲೋ ಹೇಮಾವತಿ ನಗರದ ಗಣಪತಿ ಯಾವ್ದು ಬಿಡೋದು?
ಗುರುವಾರ.
28ಕ್ಕಾ?
26.
ಲೋ ನೆನ್ನೆ ಹಂಗಾರೆ ಫುಲ್ ರಶ್ ಇತ್ತ ಅಲ್ಲಿ ಅನ್ನದಾನ? ಹಾ, 7,000 ಜನ ಬಂದಿದ್ರಾ?
7,000 ಜನ.
ಇಲ್ಲ ಹೋಗಿದ್ದೆ ನಮ್ಮಲ್ಲಿ ನೀನು ಅನ್ನದಾನ? ಇಲ್ಲ
ಚಿರಂತು ಭವನ್ ಬಂದಿದ್ರು.
ಗೈಸ್, ನಿನ್ನೆ ಅನ್ನದಾನ ಇತ್ತು, ಅದೇ ದೊಡ್ಡ ಗಣಪತಿ ಹತ್ರ ಅನ್ನದಾನ ಇತ್ತು.
ಚಿರಂತು ಭವನ್ ಬಂದಿದ್ರು.
ಬಟ್ ಹೋಗಕ್ ಆಗ್ಲಿಲ್ಲ ಗುರು, ಫುಲ್ಲು ಸಖತ್ ಹೆವಿ ಜನ ಇದ್ರು. ಹಾ, ಭವನ್ ಬಂದಿದ್ದ.
ಭವನ್ ಬಂದಿದ್ದ. ಅಲ್ಲಿ ಸಪ್ರೇಟ್ ಮಾಡ್ಸಿದ್ರು, ಅಲ್ಲೇ ಬಿಟ್ಟಿದೆ.
ನಾವು ಬಂದ್ ಬ್ರೋ ಕ್ರಾಕ್ಸ್ ತೊಳ್ದಿದ್ದೆ ಬ್ರೋ.
ನೀವು ಬಂದು ಫೋನ್ ಮಾಡಿ <laughs>
ಗೈಸ್ ಅಂತೂ ಮಳೆ ನಿಲ್ತು ಗೈಸ್. ಬನ್ನಿ ಇವಾಗ ಇದೇ ಟೈಮಿಗೆ ಮನೆ ಕಡೆಗೆ ಹೋಗೋಣ. ನಮ್ಮ ಲವ ಏನೋ ಬೇಲೂರಿಗೆ ಏನೋ ಹೋಗೋಣ ಅಂತ ಬೇರೆ ಹೇಳ್ತಿದ್ದ.
ಹಾ, ಮಳೆ ಬತ್ತೈತಲ್ಲ.
ಏನ್ ಮಾಡೋದು, ಮಳೆ ಎಲ್ಲ ಹುಷಾರ್ ಬೇರೆ ಇಲ್ಲ. ಇವಾಗ ನೀನ್ ಎಲ್ಲಿಗೋ ಗೊತ್ತಾಯ್ತು ಬಿಡು. ಗೈಸ್ ಇವತ್ತು ಬೆಳಗ್ಗೆ ಅಂದರೆ ನಿನ್ನೆ ರಾತ್ರಿ ಮಲ್ಕೋಬೇಕಿದ್ರೆ ಅನ್ಕಂಡೆ ನಾಳೆ ಬೆಳಗ್ಗೆ ಎದ್ದು ಅಂದರೆ ಸ್ವಲ್ಪ ಬೇಗ ಎದ್ದು ತಣ್ಣೀರು ಸ್ನಾನ ಮಾಡೋಣ ಅಂತ ಅನ್ಕಂಡೆ. ಅಂದರೆ ಒಂದು 6 ಗಂಟೆಗೆ. ಆ್ಯಕ್ಚುಲಿ ನಾನು ಮಾಡೋದೇ ತಣ್ಣೀರು ಸ್ನಾನ, ಬಟ್ ಸ್ವಲ್ಪ ಬೇಗ ಎದ್ದು ಮಾಡ್ಕೊಳ್ಳೋಣ ಅಂತ ಐಡಿಯಾ ಇತ್ತು. ಆದರೆ ನನ್ನ ಮಗಂದು ತಗೊಳ್ರಪ್ಪ ಮಧ್ಯರಾತ್ರಿ ಜ್ವರ ಬಂದಿದ್ದು ಹೆಂಗೆಂಗೋ ಆಗ್ಬಿಡ್ತತ್ಲಾಗೆ. ಇವಾಗ ಮನೆಗೆ ಬಂದ ನಮ್ಮಮ್ಮ ಈಗ ಊಟ ಹಾಕೊಡ್ತೀನಿ ಅಂದರು. ಊಟ ಅಲ್ಲ ಇದು ಚಪಾತಿ ಮಾಡ್ಕೊಡ್ತೀನಿ ಅಂದರು. ಬೆಳಗ್ಗೆ ಬೇರೆ ಬರೀ ಎರಡೇ ತಿಂದೆ ಚಪಾತಿ. ಈಗ ಹೊಟ್ಟೆ ಬೇರೆ ಹಸು ಬೇರೆ ಆಗ್ತೈತೆ. ಚಪಾತಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ.
ಸ್ವಲ್ಪ ಐತೆ ಜ್ವರ.
ಗೈಸ್ ನಮ್ಮಮ್ಮ ತಲೆಗೆ ಮೆಹಂದಿ ಹಚ್ಕೊಬಿಟ್ಟವ್ರೆ. ಫುಲ್ ತಲೆಗೆ ಹಚ್ಕೊಳ್ಳೋದಲ್ವಾ, ಬರೀ ಫ್ರಂಟಿಗೆ ಹಚ್ಕೊಂಡಿದ್ಯಾ?
ಎಲ್ಲ ಫುಲ್ಲೇ ಹಚ್ಚುತ್ತಾ ಇದ್ನಾ, ಮತ್ತು ತಲೆ ಬೇರೆ ನೋವಿದೆ, ಹತ್ಲೋ ಬೇಡವೋ ಅಂತ ನಿಲ್ಲಿಸ್ದೆ ಅತ್ಲಾಗಿ.
ಹ್ಞೂ ವಾ, ಇದು ತುಪ್ಪ ಹಾಕ್ತೀಯಾ? ಗೈಸ್ ಚಪಾತಿ ತಿನ್ನ ಸದ್ಯ 4 ಚಪಾತಿ ಕ್ಲೀನಾಗಿ ತಿಂದೆ. ಇವಾಗ ಮಾತ್ರೆ ನುಂಗ್ತಿದ್ದೀನಿ. ಇವಾಗ ಬಿಡು, ಫುಲ್ ಬಿಸಿ ಆಯ್ತಾ? ಆ ಮಾತ್ರೆ ಮಧ್ಯದಲ್ಲಿ ಗಂಟ್ಲೆಲ್ಲ ಸಿಗಾಕಬಿಟ್ರೆ ಒಂಥರ ಗುರು.
ಅದ್ಯಾಕೆ ನಾವು ಮಾತ್ರ ನುಂಗೋದೆಲ್ಲ ವಿಡಿಯೋ ಮಾಡಲ್ಲ, ನೀನು ನುಂಗೋದೆಲ್ಲ ತೋರಿಸ್ತೀಯ?
ನೀನು ವ್ಲಾಗ್ ಮಾಡಲ್ವಲ್ಲ ಅದಕ್ಕೆ. ಗೈಸ್ ಈ ಬಾಟ್ಲು ನೋಡಿ, ಬಟರ್ಫ್ಲೈ ಬಾಟ್ಲು ಹೆಂಗೈತೆ, ಒಳ್ಳೆ ಲೋಟ ಇದ್ದಂಗೆ ಐತೆ. ಗೈಸ್ ಸರಿ, ಆಮೇಲೆ ಹಂಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಹಂಗೆ ಸಿಗ್ತೀನಿ ಗೈಸ್. ಲಂಡನ್ ರೈಡ್ ಮಾತ್ರ ಕ್ರೇಜಿ, ಏನಂತೀಯ?
ನೆಕ್ಸ್ಟ್ ನಾವು ನೀನು ಹೋಗೋದೆ.
ಲಂಡನ್ ರೈಡ್, ಲಂಡನ್ ಡ್ರೈವ್ ಅನ್ಲಿಲ್ಲ ನಾನು, ಲಂಡನ್ ರೈಡು ಬೈಕಲ್ಲಿ ಹೋಗೋಣ ಅಂತ ಅಂದಿದ್ದು. ಗೈಸ್ ಒಳ್ಳೆ ನಿದ್ದೆ ಎಲ್ಲ ಆಯ್ತು. ಒಂದು 2 ಅವರ್ಸ್ ಮಲಗಿದ್ದೆ ಗುರು. 2 ಅವರ್ಸ್ ಎಲ್ಲ ಬರೀ 1.5 ಅವರ್ ಮಲಗಿದೆ, ಜಾಸ್ತಿ ನಿದ್ದೆನೂ ಬರಲಿಲ್ಲ. ಅದೇನೋ ಗೊತ್ತಿಲ್ಲ, ಇಲ್ಲಿ ಮೋಸ್ಟ್ಲಿ ಗಣಪತಿ ಬಿಡ್ತಾರೋ ಏನೋ, ಫುಲ್ಲು DJ ಎಲ್ಲ ಹಾಕೊಂಡವ್ರೆ, ಫುಲ್ಲು ಎಲ್ಲ ಎಲ್ಲ ವೈಬ್ರೇಟ್ ಆಗ್ತೈತೆ ಅಲ್ಲಿ ಆ ಸರ್ಕಲಲ್ಲಿ. ಗಣಪತಿ ಬಿಡ್ತಾರೋ ಏನೋ ಗೊತ್ತಿ, ಇನ್ನೇನು ಗಣಪತಿನೇ ಅನ್ಸುತ್ತೆ. ಐ ನೋಡಿ ಅಲ್ಲಿ ಸುಮಾರು ಜನ ಜನ ಎಲ್ಲ ನಿಂತವ್ರೆ, ಟ್ರಾಫಿಕ್ ಎಲ್ಲ ಜಾಮು, ಸುಮಾರು ಜನ ತಿರ್ಗಿಸ್ಕೊಂಡು ಬರ್ತವ್ರೆ ಹೋಗಕ್ಕಾಗ್ದಲೆ. ಪುಟ್ಟ ಏನ್ ನಡೀತಿರೋದು? ಏನ್ ನಡೀತಿರೋದು? ಯಾವ ಏರಿಯಾ? ಹೇಮಾವತಿ ನಗರದ?
ನಡಿ ಆ ಕಡೆ. ಹಾ, ದಾಸರ ಕೊಪ್ಪಳದಾ? ಗೈಸ್, ಇವತ್ತು ಜಿಮ್ಮಿಗೆ ಹೊಲ್ಟಿದ್ದೆ ಗುರು, ಆದರೆ ನಮ್ಮ ಅಮ್ಮನೇ ಬೇಡ ಜಿಮ್ಮಿಗೆ ಹೋಗ್ಬೇಡ ಅಂತ ಹೇಳ್ಬಿಟ್ರು. ಗೈಸ್, ಹುಷಾರು ಬೇರೆ ಇಲ್ವಲ್ಲ, ನಮ್ಮಮ್ಮ ಈಗ ಬ್ರೆಡ್ಡು ಮತ್ತು ಕಾಫಿ ಕೊಟ್ಟಾರೆ. ಜೊತೆಗೆ ನನಗೂ ತಿನ್ನಬೇಕು ಅನಿಸ್ತಿತ್ತು ಗುರು ಬ್ರೆಡ್ಡು ಮತ್ತು ಕಾಫಿ. ಎಷ್ಟೋ ದಿನ ಆಗಿತ್ತು ಬ್ರೆಡ್ಡು ತಿಂದು ಗೊತ್ತಾ. ನಾನು ಡಯಟ್ ಫುಲ್ ಸ್ಟ್ರಿಕ್ಟಾಗಿ ಮಾಡ್ತಿದ್ದೆ, ಬಟ್ ಅದೇನಾಯ್ತಪ್ಪ.
ಅದಕ್ಕೆ ನಾನು ಜೊತೆಗೆ ಹುಷಾರು ತಪ್ಪೆ.
ಏನಮ್ಮ ಹುಷಾರಿಲ್ಲ.
ನಿಂದು ಯಾವಾಗಲ ರೋದ್ನೆ ಮನು ಹುಷಾರಿಲ್ಲ ಅಂದರು.
ಅದಕ್ಕೆ ಅನ್ಲ ಬಾರ್ಲ ಚೆನ್ನಾಗಿರುತ್ತೆ ನೋಡ ಈಗ ನೆಮ್ಮದಿ ಏನಂತಾರ ಸಿಗ್ದೆ ಅಂತ ಖುಷಿ.
ನಿನ್ನ ಏನು ನೆಮ್ಮದಿ? ಹಾಂ, ಎಲ್ಲಿಗೆ ಹೋಗಿದ್ದೆ?
ಅದಂತ ಹೋಯ್ತಾ ಅಂಗಡಿಗೆ ಮೊಸರು ತರಕ್ಕೆ ಅಂತ ಬಂದಿದ್ದೆ, ಹಂಗೆ ಬಂದೆ.
ಹೌದಾ, ಬ್ರೆಡ್ ಕಾಫಿ ತಿಂತಿದ್ದೆ ಗಂಡ.
ಏನೆಲ್ಲ ಮಾಡ್ತಿದ್ದೆ? ಏ ತರ ಗಣಪತಿ ಬಿಟ್ರು.
ಹ್ಞೂ, ಮನೆ ಚೊಂಬೆಲ್ಲ ವೈಬ್ರೇಟು.
ಏ ನಾವ್ ಮನೆ ಗೋಡೆ ಕೇಳು, ನನಗೆ ಗೊತ್ತಿಲ್ಲ.
ಹಾಂ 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 ಹಾಂ
ಚಿರಂತ್ ಬಂದ 3:45ಗೆ ಬಂದ ತಗ ಆಗ್ಲೇ ಸ್ವಲ್ಪ ಸ್ಟಾರ್ಟ್ ಆಯ್ತು, ಅಲ್ಲೆಲ್ಲ ಐತೆ ಅನ್ಕೊಂಡು ಹೋಗಿದ್ದೀನಿ ಆಯ್ತಾ. ಕರೆಕ್ಟ್ 6:20 ಹಂಗೆ ಬಂದೆ ವಾಪಸ್ಸು ಆಯ್ತಾ.
ಹಾಂ ಹ್ಞೂ ಹಾಂ ಹಾಂ ಹೌದಾ?
ಬಂದ ತಕ್ಷಣ ರೋಡ್ ಬ್ಲಾಕ್ ಅಲ್ಲಿ ಗಣಪತಿನ ಆಕಾಶ ಕೇರ್ಸರ್ ಗುರು ಇಷ್ಟು ಆ ಗಣಪತಿ ಜೊತೆಗೆ ಅವನು ನಿಂತವನೆ ಪೂಜಾರಿ ಆಕಾಶದಲ್ಲಿ ಆಯ್ತಾ.
ವಾ ಹಾಂ
ಈಚೆ ಹಾಕೋರ್ ಗುರು ಚಿತ್ರಾನ್ನ ಕಿವಿ ಆಯ್ತಲ್ಲ, ರೋಡ್ ಬ್ಲಾಕು, ಆ ಸರ್ಕಲ್ ಆ ಸರ್ಕಲ್ ಎಲ್ಲ ದಾಸರ ಕೊಪ್ಪಳದಂತ ಗಣಪತಿ.
ಹಾಂ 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 ಹ್ಞೂ
ಮನೆಗೆ ಬಂದ್ರೆ ಫುಲ್ಲು ನಾನು ಶೂಸ್ ಇರ್ತೀನಿ, ಇದೇ ವೈಬ್ರೇಟ್ ಐತೈತೆ.
ಹಾಂ
ಏ ಗೋಡೆಗಳೆಲ್ಲ
ಹೌದಾ? ನಮ್ದು ಅಷ್ಟೇ ಫುಲ್ಲು ಕಿಟಕಿ ಅದು ರಾಡೆಲ್ಲ ಫುಲ್ಲು ಗೊರ್ರ ಗೊರ್ರ.
ಹ್ಞೂ ಗುರ್ರ ಆಯ್ತಾ.
ನಾನು ನಿದ್ದೆ ಮಾಡೋಣ ಎದ್ದಿದ್ದು ನಾನು ಆ ಸೌಂಡಿಗೆ ನಿದ್ದೆ ಮಾಡ್ತಿದ್ದೆ ಹೆಂಗೋ.
ದೂರದ ಹಿಂಗೆ ನೇಮಾವತಿ ನಗರ ನಿಂತ್ಬಿಡ್ತಾರೋ.
ಹ್ಞೂ ಅಲ್ವಾ, ನಾನು ಅದೇ ಅನ್ಕತಿದ್ದೆ.
ನಮ್ಮ ಅಮ್ಮಂಗೆ ಹೇಳಲ್ಲ ಆಲ್ರೆಡಿ, ಅಮ್ಮ ಆಲ್ರೆಡಿ ಟ್ರಿಪ್ ಎಲ್ಲ ಹೋಗ್ಬೇಕೀಗ, ಇನ್ನಷ್ಟು ವಿಸಿಟ್ ಕೊಟ್ಟವ್ರೆ.
ಏನಂತ? ಹಾಂ ಹಾಂ ಹಾಂ
ಹೌದಾ ಹೌದಾ ಅನ್ಕೊಂಡಿದ್ರು. ರಾತ್ರಿ ಮಾಡ್ತಿದ್ರು, ಅಯ್ಯ ತೆಗಿಲ್ಲ ತೆಗಿಲ್ಲ ವಿಡಿಯೋ ಮಾಡ್ತಿದ್ಯಾ ಲೋ ಎಣ್ಣೆ ಬೇಡ.
ಹ್ಞೂ ಏ ಏ ತಡಿ ನಿಲ್ಲು ಸುಮ್ಮನೆ, ಈಗ ತಲೆ ತಿನ್ನಕ್ ಬಂದಿಲ್ಲ ನನ್ನ. ಗೈಸ್, ಹುಷಾರಿಲ್ಲ ಅಂದ್ರು ನನ್ನ ಜೀವ ತಿನ್ನಕ್ ಬಂದವನ್ ಗುರು ಇವನು ಸಾತ್ವಿಕ್ಕು.
ಬೆಸ್ಟ್ ಫ್ರೆಂಡ್ ಅಲ್ವೇನಪ್ಪ.
ಹೆಂಗೋ ಬ್ರೆಡ್ ಕಾಫಿ ತಿಂತಿದ್ದೆ. ಲೋ ಬಾಬಾ ಹೊರಗಡೆ ಮಾತಾಡೋಣ ಮಾತಾಡೋಣ ಅಂದ್ಬಿಟ್ಟು ಅದು ಇದು ಸ್ಟೋರಿ ಹೇಳ್ತಿದ್ದ. ಸ್ಟೋರಿ ಅಂದ್ರೆ ಸರಿ ಆಯ್ತು ಬಿಡು, ಹೇಳಲ್ಲ.
ಯಾವ ಸರಿ ಇನ್ನೇನು ನಾಳೆ ಕ್ಲಾಸು
ಮತ್ತೆ ನಾಳೆ 8:30ಗೆ ಐತೆ. ಬರೀ ಒಂದೇ ದಿನ ಅಲ್ವಾ 9:30ಗೆ ಇರೋದು ಥರ್ಸ್ಡೇ
ಅಷ್ಟೇ. ಅವತ್ತು ಫುಲ್ ಫ್ರೀ ಅಲ್ವಾ ಮಧ್ಯಾಹ್ನ ಮೇಲೆ, ಗೊತ್ತಲ್ಲ ಏನಾ?
ಮಧ್ಯಾಹ್ನದ ಮೇಲೆ. ಇಲ್ಲ ಥರ್ಸ್ಡೇನಾ ಇರೋದು ದೇವರ?
ಹಾಂ ಅಷ್ಟೇ ಆಯ್ತು, ಅಷ್ಟೇ ಅಲ್ಲ ಫ್ರೈಡೆ ಫ್ರೈಡೆ ಫ್ರೈಡೆ.
ಏ ಫ್ರೈಡೆ ಫ್ರೈಡೆ ಯಾವುದೋ ಫಿಲಮ್ ಲಾಂಚ್, ಅದಕ್ಕೆ ಹೋಗೋಣ ಅಂತ ಹೇಳ್ತಿದ್ರಪ್ಪ. ಇವನೇ ಟಿಕೆಟ್ ಕೊಡ್ಸೋದೇ ಇವನು ನಮ್ಮೆಲ್ರಿಗೂ ಸಾಲ ಮಾಡಿ ಕೊಡಿಸ್ತಾನೆ. ಗೈಸ್, ಆ್ಯಕ್ಚುಲಿ ಇವಾಗ ತಲೆ ನೋವ್ತಿತ್ತು ಅಂತ ನಾವು ಅಮ್ಮನ ಕೈಲಿಗೆ ಅಮೃತಾಂಜನ ಹಚ್ಚಿಸ್ಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಮಾಡಿಸ್ಕೊಂಡೆ. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ, ತಲೆನೋವೆಲ್ಲ ಸ್ವಲ್ಪ ಕಡಿಮೆ ಆಗೈತೆ. ಹಾಗಂತ ಇತ್ತೀಚೆಗೆ ನಾನು ಈ ಕಮೆಂಟ್ಗಳಿಗೆ ನಾನು ರಿಪ್ಲೈನೇ ಕೊಡ್ತಿಲ್ಲ ಗುರು, ಅಂದರೆ ಮರಿತಿದ್ದೀನಿ ಅದು ರಿಪ್ಲೈ ಕೊಡೋಕ್ಕೆ ಯಾರ್ಯಾರು ಕ್ವಶನ್ ಮಾಡಿದ್ರು. ಸೊ ಈಗ ಲಾಸ್ಟ್ ವ್ಲಾಗಿಗೆ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು, ಅದಕ್ಕೆ ರಿಪ್ಲೈ ಮಾಡೋಣ ಗೈಸ್. ಚಾಮರಾಜನಗರ ಅಂತ ಒಬ್ರು ಹಾಕೋರೆ, ಚಾಮರಾಜನಗರ ಅಂತ ಹಾಕ್ಬಿಟ್ಟು ಒಂದು ಹಾರ್ಟ್ ಸಿಂಬಲ್ ಹಾಕೋರೆ. Bro make on transformation video Sudhan Kumar ಅಂತ ಹಾಕೋರೆ. ಟ್ರಾನ್ಸ್ಫಾರ್ಮೇಷನ್ ವಿಡಿಯೋ ಇವಾಗಲೇ ಅದು ಮಾಡಿದ್ರೆ ಚೆನ್ನಾಗಿರಲ್ಲ, ಮುಂದಕ್ಕೆ ಅದು ಮಾಡಿದ್ರೆ ಓಕೆ, ಮುಂದಕ್ಕೆ ಮಾಡೋಣ. Bro will you take creatine? Same Sudhan Kumar ಅವರೇ ಹಾಕಿರೋದು. ಇಲ್ಲ, ಕ್ರಿಯಾಟಿನ್ ಈಗ ಏನೂ ತಗತಿಲ್ಲ. ನಿನ್ನ ನೋಡೋಕ್ಕೆ ವಿಡಿಯೋ ನೋಡ್ತಿಲ್ಲ, ನಿಮ್ಮ ಮಮ್ಮಿನ ಅಷ್ಟೇ ಲವ್ you ಅಮ್ಮ, ನನ್ನ ಕಡೆಯಿಂದ ನನ್ನ ಕಡೆಯಿಂದ ನಿನ್ನ ಮಮ್ಮಿಗೆ ಹೇಳು. ಹೌದಾ? ನಂಗೋಸ್ಕರನೇ ವೀಡಿಯೋ ನೋಡಲ್ವಾ ಶಿವು ಗೌಡ ಅಂತ. <laughs> Thank you. So guys, ಇಷ್ಟ ಆಗಿತ್ತು. ಇನ್ನು ಮಿಕ್ಕಿದೆಲ್ಲ ಮಾಮೂಲಿ ನೈಸು, ನಗಾಡ ಇಮೋಜಿ, ಹಾರ್ಟ್ ಸಿಂಬಲ್ಲು. ಏನಾದ್ರು ಕಮೆಂಟ್ ಅಂದರೆ ಡೌಟ್ ಏನಾದ್ರು ಇದ್ರೆ ಗೈಸ್, ಕಮೆಂಟಲ್ಲಿ ತಿಳಿಸಿ ಗೈಸ್. ಅದ್ರ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕಮೆಂಟ್ಗೆ ಉತ್ತರ ಕೊಡ್ತೀನಿ ಗೈಸ್. ಅತ್ಲಾಗಿ ವ್ಲಾಗು ಇನ್ನೇನು ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ guys. Thank You For Watching. Bye.
We'll go through the wastelands, through the highways, till my shadow turns to sun rays. And on and on we'll go, through the wastelands, through the highways, and on.